ರಾಜ್ಯದಲ್ಲಿ ಮಾರಕ dengue ಪ್ರಕರಣಗಳು ಹೆಚ್ಚಳವಾಗ್ತಾ ಇದ್ದು, ಈ ಬಗ್ಗೆ ಸರ್ಕಾರದ ವಿರುದ್ಧ ಅಶ್ವತ್ಥ ನಾರಾಯಣ್ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದಲ್ಲಿ ಸರ್ಕಾರ ದಿವಾಳಿ ಅಂಚಿನಲ್ಲಿದೆ. Dengue ಬಹಳ ವೇಗವಾಗಿ ಹಬ್ತಾ ಇದೆ. ಆದರೆ dengue ನಿಯಂತ್ರಣ ಮಾಡುವಲ್ಲಿ ಸರ್ಕಾರ ವಿಫಲ ಆಗಿದ್ದು, ಖಾಸಗಿ ಪರಿ ಆಸ್ಪತ್ರೆಗಳಲ್ಲಿ dengue ಪರೀಕ್ಷೆಯ ಹೆಸರಲ್ಲಿ ದಂಧೆ ನಡೀತಾ ಇದೆ ಅಂತ ಸರ್ಕಾರದ ವಿರುದ್ಧ ಅಶ್ವತ್ಥ ನಾರಾಯಣ್ ಕಿಡಿಕಾರಿದ್ದಾರೆ.
ರಾಜ್ಯದಲ್ಲಿ ಸರ್ಕಾರ ಒಂದು ರೀತಿ ದಿವಾಳಿ ಹಂಚಿನಲ್ಲಿದ್ದರೆ, ರಾಜ್ಯದ ಆರೋಗ್ಯ ಇಲಾಖೆ ಒಂದು ರೀತಿ ಇಲಾಖೆನೇ ಐಸಿಯುಗೆ ಸೇರಿದೆಯೇನೋ ಅನ್ನೋ ರೀತಿಯಲ್ಲಿ ರಾಜ್ಯದಲ್ಲಿ ಆಗ್ತಾಯಿದೆ. ರಾಜ್ಯದಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಇವತ್ತು dengue ಅನ್ನತಕ್ಕಂಥ ಮಹಾಮಾರಿ ಕಳೆದ ಒಂದು ತಿಂಗಳಿಂದ ಇಡೀ ರಾಜ್ಯವನ್ನು ಆವರಿಸ್ಕೊಂಡಿದೆ. ಸಹಜವಾಗಿ ಮುಂಗಾರು ಪ್ರಾರಂಭ ಆಗ ಮುನ್ಸೂಚನೆಯಲ್ಲೇ ಈ ಒಂದು dengue, ವೈರಲ್ ಫೀವರು ಈ ಥರದ್ದು ಕೆಲವು ಕಾಯಿಲೆಗಳು ಬರ್ತವೆ ಅನ್ನತಕ್ಕಂಥದ್ದು ಇದೊಂದು ಸಹಜವಾಗಿರ್ತಕ್ಕಂಥ ಒಂದು ಸೀಸನಲ್ಲಿ ಬರ್ತಕ್ಕಂಥ ಕಾಯಿಲೆಗಳು ಇವೆಲ್ಲ. ಅಂದರೆ ಸರ್ಕಾರ ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ಯಾವುದೇ ರೀತಿ ಇದುವರೆಗೂ ಸಹ ಮಾಡಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.